ಸರಸಿಜಾಸನ ಕೊಟ್ಟ ಶಾಪದಿ ಅರಸಿಯಾದಳು ಗಂಗೆ. ಬಳಿಕ ಇಬ್ಬರಿಗೆ ಮಕ್ಕಳು ವಸುಗಳೆಂಟು. ವಸಿಷ್ಠ ಶಾಪದಲ್ಲಿ ನಿರಪರಾಧಿಗಳು ಏಳು ಜನನಾಂತರಕ್ಕೆ ಮರಣವ ಕಂಡರು. ಉಳಿದಂಗಿರವು ಭೂಲೋಕದಲ್ಲಿ ಬಲಿದುದು ಭೀಷ್ಮನಾಮದಲ್ಲಿ.
ಶುಭೋದಯ ಮತ್ತು ನಮಸ್ಕಾರ. ಗಮಕ ಕಲಾ ರಸಿಕರೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಪೀಠಿಕಾ ಸಂಧಿಯ ಇಪ್ಪತ್ತ್ಮೂರು ಪದ್ಯಗಳನ್ನು ಮುಗಿಸಿ ಎರಡನೆಯ ಸಂಧಿಯ ಆರಂಭ ಈಗ. ಇಲ್ಲಿ ಐದು ವಿಚಾರಗಳನ್ನು ನಾವು ನೋಡ್ತೀವಿ. ಮತ್ಸ್ಯಗಂಧಿಯ ಜನನ, ಪರಾಶರರಿಂದ ವ್ಯಾಸ ಜನನ, ಶಂತನು ಸತ್ಯವತಿಯರ ವಿವಾಹ, ಭೀಷ್ಮ ಪ್ರತಿಜ್ಞೆ ಮತ್ತು ಅಂಬೆಯ ಪ್ರಸಂಗ. ಇಂತಹ ಭಾರತ ಸಮಗ್ರ ಸಾಹಿತ್ಯವನ್ನು ಪ್ರ ಪ್ರತಿಬಿಂಬಿಸುವಂತಹದ್ದು. ಜೀವನ ಸಿದ್ಧಾಂತ ಯೋಗವನ್ನು ಬೋಧಿಸುವ ಭಗವದ್ಗೀತೆ ಅಂತ ವಿಮರ್ಶಕರು ಹೊಗಳ್ತಾ ಇದ್ದಾರೆ. ಇದನ್ನು ಜಯಗೀತೆ, ಪುರಾಣ ಸಂಹಿತೆ, ಕಥಾಮಂಜರಿ, ರಣಾರಂಗದ ಮಹೋಗ್ರತ, ಹೀಗೆ ಅನೇಕ ವಿಚಾರಗಳಿಂದ ಅದನ್ನು ಹೊಗಳ್ತಾರೆ. ವನ್ಯಾಶ್ರಮದ ಪ್ರಶಾಂತತೆ, ತೆರೆಯಿಂದ ನರ್ತಿಸುವ ನೊರೆಯಿಂದ ನಗುವ ಸಾಗರದ ಭವ್ಯತೆ ಅಂತ ಕೂಡ ಹೊಗಳ್ತಾರೆ. ನಿಜವಾದ ಕ್ಷತ್ರಿಯ ವಂಶ ಸಂಜಾತೆಯೊಬ್ಬಳ ನ್ಯಾಯವಾದ ರೋಷ, ಮೃತ ವೀರರ ಯುದ್ಧ ಮಾತೆಯ ರೋದನ ವರ್ಣಿಸುವ ಅದ್ಭುತ ಕಾವ್ಯ, ಇದೆಲ್ಲ ವಿಮರ್ಶಕರು ಹೇಳೋದು. ಭರತಖಂಡದ ಅತ್ಯುನ್ನತ ಧಾರ್ಮಿಕ ದರ್ಶನವನ್ನು ಪ್ರತಿಪಾದಿಸುವುದು ಮಹಾಭಾರತ. ಇದಕ್ಕೆ ಅನೇಕ ಹೆಸರುಗಳಿವೆ. ಕುಮಾರವ್ಯಾಸ ಭಾರತ, ಗದುಗು ಭಾರತ, ಕನ್ನಡ ಭಾರತ, ದಶಪರ್ವ ಭಾರತ, ಕರ್ನಾಟಕ ಮಹಾಭಾರತ, ಕರ್ಣಾಟ ಭಾರತ ಕಥಾಮಂಜರಿ. ಇಂತಹ ಈ ಮಹಾಭಾರತದ ಪ್ರತಿ ಪರ್ವವೂ ರಸೋದಯವಾಗಿಯೇ ಇದೆ. ಈಗ ಎರಡನೆಯ ಸಂಧಿ ಆರಂಭ ಹೀಗೆ ಆಗ್ತಾ ಇದೆ. ಎರಡನೆಯ ಸಂಧಿಯ ಆರಂಭ ಹೀಗಿದೆ. ವೇದವ್ಯಾಸರು ವಿವರವಾಗಿ ವರ್ಣಿಸಿದಂತಹ ಮಹಾಭಾರತದ ಶ್ರೇಷ್ಠ ಕಥಾಮೃತವನ್ನು ಜನಮೇಜಯ ಮಹಾರಾಜನಿಗೆ ವೈಶಂಪಾಯನರು ಹೇಳ್ತಾ ಹೋಗ್ತಾರೆ.
ಪವಿತ್ರವಾದಂತಹ ನೈಮಿಷಾರಣ್ಯದಲ್ಲಿ ಶೌನಕರೇ ಮೊದಲಾದ ಮುನಿಗಳಿರ್ತಾರೆ. ಅಲ್ಲಿಗೆ ಒಮ್ಮೆ ಸೂತ ಪೌರಾಣಿಕರ ಆಗಮನವಾಗತ್ತೆ. ಕುತೂಹಲ ಭರಿತವಾದ ಮಹಾಭಾರತದ ಕಥೆಯನ್ನು ಅವರು ಪ್ರಿಯ ಶಿಷ್ಯರಿಗೆ ಹೇಳ್ತಾ ಹೋಗ್ತಾರೆ. ಅದೇ ಕಥೆಯನ್ನು ಜನಮೇಜಯ ಮಹಾರಾಜನಿಗೆ ವೈಶಂಪಾಯನ ಮಹರ್ಷಿಗಳು ಹೇಳಿದರು ಎಂಬುದಾಗಿ ಆರಂಭ ಮಾಡ್ತಾರೆ. ಸೃಷ್ಟಿಯ ಆದಿಯಲ್ಲಿ ನಡೆದ ವೃತ್ತಾಂತವನ್ನೆಲ್ಲ ಸಾಧ್ಯಂತವಾಗಿ ವಿವರಿಸಿದ ನಂತರ ಚಂದ್ರವಂಶದ ಪರಂಪರೆಯನ್ನು ಹೀಗೆ ತಿಳಿಸ್ತಾರೆ. ಪ್ರತೀಪ ಮಹಾರಾಜನಿಗೆ ಮೂರು ಜನ ಗಂಡು ಮಕ್ಕಳು, ದೇವಾಪಿ, ಬಾಲ್ಹಿಕ ಮತ್ತು ಶಂತನು. ದೇವಾಪಿ ಚಿಕ್ಕವರಿದ್ದಾಗಲೇ ಸನ್ಯಾಸಾಶ್ರಮವನ್ನು ಸ್ವೀಕಾರ ಮಾಡಿ ಹೊರಟೋಗ್ತಾರೆ. ಬಾಹ್ಲಿಕನನ್ನು ಅಜ್ಜನಿಗೆ ದತ್ತು ಕೊಟ್ಬಿಡ್ತಾರೆ. ಉಳಿದ ಮಗ ಶಂತನು, ಅವನೇ ರಾಜನಾಗ್ತಾನೆ. ಇಲ್ಲಿಂದ ಕಥೆ ಕುಮಾರವ್ಯಾಸನ ಭಾಮಿನಿ ಷಟ್ಪದಿಯ ಮುಖಾಂತರ ಗಮಕ ವಾಚನ ವ್ಯಾಖ್ಯಾನದಲ್ಲಿ ತಾವು ಕೇಳಲಿದ್ದೀರಿ. ಸರಸಿಜಾಸನ ಕೊಟ್ಟ ಶಾಪದಿ ಅರಸಿಯಾದಳು ಗಂಗೆ. ಬಳಿಕ ಇಬ್ಬರಿಗೆ ಮಕ್ಕಳು ವಸುಗಳೆಂಟು ವಸಿಷ್ಠ ಶಾಪದಲ್ಲಿ. ಇದು ಒಳ್ಳೆ ಬಿಡಿಸಲಾರದ ಗಂಟು ಥರ ಇದೆ. ಹಿಂದಿನನ್ನೆಲ್ಲ ತಿಳ್ಕೋಬೇಕು ಅಂದರೆ ನಾವು ಬಿಡಿಸ್ಲೇಬೇಕಾಗತ್ತೆ, ಸ್ವಲ್ಪ ವ್ಯಾಖ್ಯಾನನೂ ಮಾಡಲೇಬೇಕಾಗತ್ತೆ. ಬರೀ ಪದ್ಯದಿಂದ ನಮಗೆ ಅರ್ಥ ಆಗ್ತಾ ಇಲ್ಲ. ನಿರಪರಾಧಿಗಳು ಏಳು ಜನನಾಂತರಕ್ಕೆ ಮರಣವ ಕಂಡರು, ಉಳಿದಂಗೆ ಇರವು ಭೂಲೋಕದಲ್ಲಿ, ಬಲಿದುದು ಭೀಷ್ಮ ನಾಮದಲ್ಲಿ. ಎಷ್ಟು ಕಥೆ ಇದೆ ನೋಡ್ರಿ, ಅದಷ್ಟು ತಿಳ್ಕೊಬೇಕಾಗತ್ತೆ ನಾವಿವಾಗ. ಸರಸಿಜಾಸನ ಕೊಟ್ಟ ಶಾಪದಿ ಅರಸಿಯಾದಳು ಗಂಗೆ. ಇದಕ್ಕೆ ಒಂದು ಕಥೆ. ಒಮ್ಮೆ ಬ್ರಹ್ಮನ ಸಭೆಯಲ್ಲಿ ಇದ್ದಂತಹ ಗಂಗೆಯ ಸೆರಗು ಜಾರಿ ಬಿದ್ದುಬಿಡತ್ತೆ. ಅಲ್ಲೇ ಇದ್ದಂತಹ ವರುಣ ಅದನ್ನು ನೋಡ್ತಾನೆ. ಇದನ್ನು ಗಮನಿಸಿದಂತಹ ಬ್ರಹ್ಮ ಇಬ್ಬರಿಗೂ ಮನುಷ್ಯರಾಗಿ ಅಂತ ಶಾಪ ಕೊಟ್ಬಿಡ್ತಾನೆ. ಇನ್ನೊಮ್ಮೆ ಬ್ರಹ್ಮ ಮತ್ತು ಕಶ್ಯಪರು ಸಮುದ್ರದ ಬಳಿ ಕುಳಿತುಕೊಂಡಿದ್ದಾಗ ಅಲೆ ಬಂದು ಬ್ರಹ್ಮನನ್ನು ಒದ್ದೆ ಮಾಡಿಬಿಡತ್ತೆ. ಆಗ ಬ್ರಹ್ಮ ಶಾಂತನಾಗು ಶಾಂತನಾಗು ಅಂತ ಸಮುದ್ರ ಶಾಂತವಾಯಿತು. ಬ್ರಹ್ಮ ಹೇಳ್ತಾನೆ, ವರುಣ ಗಂಗೆಯೊಡನೆ ಅವತಾರ ಮಾಡಲಿ, ನಾನು ಹೇಳಿದೊಡನೆ ಶಾಂತನಾದೆ, ಹಾಗಾಗಿ ಶಂತನುವಾಗು ಅಂತ ಹೇಳಿ ವರವನ್ನು ಕೂಡ ಕೊಡ್ತಾನೆ. ಇನ್ನೊಂದು ಸಂದರ್ಭ, ಪ್ರತೀಪರಾಜನ ಬಲ ತೊಡೆಯ ಮೇಲೆ ಒಮ್ಮೆ ಗಂಗೆ ಬಂದು ಕೂತ್ಕೊಂಡ್ಬಿಡ್ತಾಳೆ. ಬಲ ತೊಡೆಯ ಮೇಲೆ ಯಾರು ಕೂತ್ಕೋತಾರೋ ಅವರು ಸೊಸೆ ಅನ್ನಿಸ್ಕೊಂಡ್ಬಿಡ್ತಾರೆ. ಆಗ ಪ್ರತೀಪ ಹೇಳ್ತಾನೆ, ನನ್ನ ಮಗ ಶಂತನುವನ ನಿನ್ನ ಮದುವೆ ಆಗು, ನನಗೆ ಸೊಸೆ ಆಗು.
ಆಯಿತು, ಗಂಗೆ ಹೇಳ್ತಾಳೆ, ಆಯಿತು ಮದುವೆ ಮಾಡ್ಕೋತೀನಿ, ಆದರೆ ನಾನು ಏನೇ ಮಾಡಿದ್ರು ಅದನ್ನು ಯಾಕೆ ಏನು ಕಾರಣ ಅಂತ ಕೇಳಬಾರ್ದು, ಕೇಳಿದ್ರೋ ನಾನು ಹೊರಟೋಗ್ತೀನಿ. ಸರಿ, ಅಂತಹ ಸಂದರ್ಭ ಬರಲ್ಲ ಅಂತ ತಿಳ್ಕೊಂಡು ಶಂತನು ಮತ್ತು ಗಂಗೆಯರ ಮದುವೆಯನ್ನು ಪ್ರತೀಪರಾಜ ಮಾಡಿಸ್ತಾನೆ. ಅದನ್ನೇ ಇಲ್ಲಿ ಹೇಳೋದು, ಸರಸಿಜಾಸನ ಕೊಟ್ಟ ಶಾಪದಿ ಅರಸಿಯಾದಳು ಗಂಗೆ. ಅದಕ್ಕೆ ಅರ್ಥ ಇದೆ, ಅರ್ಥ ಇವಾಗ ಪೂರ್ತಿ ಆಯಿತು. ಮುಂದಿನದಕ್ಕೆ ಇನ್ನೊಂದು ಕಥೆ. ಬಳಿಕ ಇಬ್ಬರಿಗೆ ಮಕ್ಕಳು ವಸುಗಳೆಂಟು ವಸಿಷ್ಠ ಶಾಪದಲ್ಲಿ. ಅದಕ್ಕೆ ಕಥೆ ಹೀಗಿದೆ. ಈ ಗಂಗೆ ಶಂತನುಗೆ ಎಂಟು ಜನ ಮಕ್ಕಳು ಹುಟ್ಟುತ್ತಾರಲ್ಲ, ಅವ್ರು ಎಂಟು ಜನರು ವಸುಗಳು. ಅದರಲ್ಲಿ ದ್ಯು ಅನ್ನುವಂತಹ ವಸು ಶ್ರೇಷ್ಠನಾದವನು. ಅವನ ಹೆಸರು ದೇವವ್ರತ ಅಂತ. ಅವಳು ಬಿಟ್ಟೊಟ್ಟೋಗಿರ್ತಾಳಲ್ಲ, ಅವನಿಗೆ ಅದು ಹೆಸರು ಉಳಿಯುತ್ತೆ. ಯಾಕೆ ಇವ್ರಿಗೆ ಶಾಪ ಬಂತು ಅಂದರೆ, ಈ ಎಂಟು ಜನ ಏನು ಮಾಡಿದ್ರು, ದ್ಯು ಹೇಳ್ಕೊಟ್ನಂತೆ, ಹೋಗಿ ವಸಿಷ್ಠರ ಹತ್ರ ನಂದಿನಿ ಹಸು ಇದೆ, ಅದನ್ನು ಕದ್ಕೊಂಬಂದ್ಬಿಡಿ ಅಂತ. ಸರಿ, ದ್ಯು ಹೇಳ್ದ ಅಂದ ಅಂದರು, ಹೋದರು, ಕದ್ರು, ಸಿಗಾಕೊಂಬಿಟ್ರು. ಅವ್ರು ಶಾಪ ಕೊಟ್ಟರು, ನೀವೆಲ್ಲ ಮನುಷ್ಯರಾಗಿ ಹುಟ್ಟಿ ಅಂತ. ಮನುಷ್ಯರಾಗಿ ಹುಟ್ಟಿದ್ರು ಗಂಗೆಗೇನೆ. ಆ ವಸಿಷ್ಠರನ್ನು ಕೇಳಿದ್ರು, ನಮಗೆ ವಿಶಾಪ ಯಾವಾಗ? ನೀವು ಹುಟ್ಟಿದ ತಕ್ಷಣ ನಿಮ್ಮನ್ನು ನೀರೊಳಗೆ ಹಾಕ್ಬಿಟ್ರೆ ನೀವು ಮತ್ತೆ ವಸುಗಳೇ ಆಗಿ ಹೋಗ್ತೀರಾ ಅಂತ ಕೊಟ್ಟಿದ್ರು. ಸರಿ, ಗಂಗೆಗೆ ಮಕ್ಕಳು ಹುಟ್ಟಿದ್ವು, ಇದೆಲ್ಲ ಹಿಂದಿನ ಕತೆ. ಹಾಗಾಗಿ ಆ ಏಳು ಜನರನ್ನು ಎಸೆದಾಗ ಶಂತನು ಏನೂ ಕೇಳೋದಿಲ್ಲ, ಯಾಕಂದರೆ ಅಲ್ಲಿ ಕಂಡೀಷನ್ ಆಗಿದೆಯಲ್ಲ, ಏಕೆ ಏನು ಅಂತ ಕೇಳಬಾರ್ದು ಅಂತ ಕೇಳಲ್ಲ ಅವನು. ಪಾಪ ತುಂಬ ಕಷ್ಟಪಟ್ಕೊಂಡು ತಡ್ಕೊಂಡಿದ್ದ. ಆದರೆ ಎಂಟನೇ ಮಗು ಹುಟ್ಟುತ್ತಲ್ಲ, ಆ ಹು ಅದನ್ನು ಬಿಸಾಕ್ಬಿಡ್ತಾಳೆ ಅಂತ ಹೆದರ್ಕೊಂಬಿಟ್ಟು ಯಾಕೆ ಕಾರಣ ಏನು ಅಂತ ಕೇಳ್ದ. ಸರಿ ನಡೀತಲು, ಕಾರಣನೂ ಹೇಳಿಲ್ಲ, ಏನು ಹೇಳಿಲ್ಲ, ಹೊರಟೇ ಹೋದ್ಲು. ಹಾಗಾಗಿ ಕಡೆಗೆ ಉಳಿದವನು ಯಾರು? ದ್ಯು ಅನ್ನುವಂತಹ ವಸು, ಅವನ ಹೆಸರೇ ದೇವವ್ರತ. ಏಳು ಜನ ತಮ್ಮಂದಿರೊಡನೆ ದನವನ್ನು ಕದ್ದಿದ್ದ ಕದಿಸಿದ್ದ. ಆದ ಕಾರಣ ಎಲ್ಲರ ಕಷ್ಟವನ್ನು ಒಬ್ಬನೇ ಶರಶೈಯಲ್ಲಿ ಅನುಭವಿಸಿದ ಅಂತ ವಿಮರ್ಶಕರು ಹೇಳ್ತಾ ಇದ್ದಾರೆ. ಈ ಮೂರು ವಿಚಾರಗಳನ್ನು ನಮ್ಮ ನಾರಾಯಣಪ್ಪ ಈ ಮೂರು ಸಾಲಲ್ಲಿ ಹೇಳ್ಬಿಡ್ತಾನೆ. ನಿರಪರಾಧಿಗಳು ಏಳು, ಜನನಾಂತರಕ್ಕೆ ಮರಣವ ಕಂಡರು, ಉಳಿದಂಗೆ ಇರವು ಭೂಲೋಕದಲ್ಲಿ, ಬಲಿದುದು ಭೀಷ್ಮ ನಾಮದಲ್ಲಿ. ಭೀಷ್ಮ ಅಂತ ಹೆಸರು ಬರಬೇಕಾದ್ರೆ ಏನು ಕಾರಣ ಮುಂದಿನ ಪದ್ಯಗಳಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ. ಈ ಪದ್ಯಕ್ಕೆ ಅರ್ಥ ಇಷ್ಟು. ಅಲ್ಲಿರೋ ಪದ್ಯಕ್ಕೆ ಅರ್ಥ ಹೇಳೋಕ್ಕಾಗಲ್ಲ, ಒಳಗಡೆ ಇರುವಂತಹ ತಿರುಳನ್ನು ನಾವು ತೆಕ್ಕೋಬೇಕಾಗತ್ತೆ. ಇದು ಎಲ್ಲದಕ್ಕೂ ಮಹಾಭಾರತಕ್ಕೆ ಪೀಠಿಕೆಯ ಹಾಗೆ.